ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ.
ಯಾಕಂದ್ರೆ ತಮ್ಮ ಅನುಭಾವಿಗಳೊಂದು ಮಾತು ಹೇಳ್ಯಾರ.
ಯಾಕ್ರಿಪ್ಪ? ಏನ್ರಿ?
ಬೆಳ್ಳಗಿರುವುದೆಲ್ಲ ಹಾಲಲ್ಲ, ಬೆಳ್ಳಗಿರುವುದೆಲ್ಲ ಹಾಲಲ್ಲ, ತೆಳ್ಳಗಿರುವವರೆಲ್ಲ ರೋಗಿಗಳೆಲ್ಲ, ಮನೆ ಬೆಳಗುವ ದೀಪ ದಿನಕರವೇನಲ್ಲ, ದಿನಕರ ನಿಲ್ಲದೆ ಕತ್ತಲೋಡುವುದಿಲ್ಲ, ಜನನಿಗೆ ಜನ್ಮವು ಜಗದೊಳಗೆ ಬಿಟ್ಟಿಲ್ಲ, ಜನನಕ್ಕೆ ಮರಣವು ಜೋಡಿದೆಯಲ್ಲ, ಹಾಡ ಹಾಡುವರೆಲ್ಲ ಗಾಂಧರ್ವರೇನಲ್ಲ, ಕಾಡಿನ ಮರವೆಲ್ಲ ಶ್ರೀಗಂಧವೇನಲ್ಲ, ಬಚ್ಚಲದ ತಿಳಿನೀರು ಅರ್ಚನೆಗೆ ಬರೋದಿಲ್ಲ, ಮತ್ಸರ ಬುದ್ಧಿಗೆ ಭಗವಂತ ಮೆಚ್ಚುವುದಿಲ್ಲ.
ಹೌದು. ಹೌದು. ಹತ್ ಹೌದ್ರಿಪ್ಪ. ಹೌದು. ಹೌದು. ಹೌದ್ರಿಪ್ಪ. ಹೌದು ಹೌದ್ರಿಪ್ಪ.
ಈ ಭಗವಂತನ ನಾಮಸ್ಮರಣೆ ಮಾಡಬೇಕಾಗಿದ್ರೆ ಪರಮಾತ್ಮ ಮೆಚ್ಚುವ ಹಂಗ ಮಾಡ್ಬೇಕಂತ ತಿಳ್ಕೊಂಡ ಇಲ್ಲಿವರೆಗೆ ಕರುನಾಡಿನ ಒಂದು ದೇವರೇ ಅನಿಸ್ಕೊಂಡ್ರು.
ಹೌದು. ಹೌದು. ಹೌದ್ರಿಪ್ಪ.
ಅಪ್ಪು ಸರ್ ಬದಲ ಒಂದು ಅತಿ ಉತ್ತಮ ರೀತಿಯಿಂದ ಒಂದು ಪದ್ಯವನ್ನ ಸ್ವತಃ ರಚಿಸಿ ಸಿದ್ದಣ್ಣ ಸರ್ ಅವರು ಇಲ್ಲಿ ಗಾಯನ ಒಂದು ಸ್ಪರ್ಧೆಯನ್ನ ಹಾಡಿದ್ದಕ್ಕಾಗಿ ಯಾವ ನಮ್ಮ ಪ್ರಫುಲ್ ನಿಂಬಾಳ್ಕರ್ ಅವರು ಅಪ್ಪಟ ಅಭಿಮಾನಿ ಅವರು ಅಪ್ಪು ಸರ್ದು.
ಹೌದು. ಹೌದಾ? ಹೌದ್ರಿಪ್ಪ. ಹೌದು.
ಅದಕ್ಕೆ ಅವರು ಈ ಕಲಾವಿದರಿಗೆ ಐದ್ನೂರ ಒಂದು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ, ಸ್ವೀಕರಿಸ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಹೌದು. ಹೌದು.
ಕರುನಾಡಿನ ರತ್ನ ಅಪ್ಪು ಅಣ್ಣನ ಅಭಿಮಾನಿಗಳಾದಂಥ ಪ್ರಫುಲ್ ನಿಂಬಾಳ್ಕರ್ ಅವರು ಈ ಒಂದು ಪದ್ಯವನ್ನು ಕೇಳಿ ಆನಂದ ಭರಿತರಾಗಿ ಐದ್ನೂರ ಒಂದ್ ರೂಪಾಯಿ ಕೊಟ್ಟಾರ ತಮ್ಮ.
ಹೌದು.
ಯಾಕೆ ಕೊಟ್ಟಾರ?
ಯಾಕ್ರಿ ಸರ?
ಸಿಂದಗಿ ತಾಲೂಕಿನಾಗ ಶಿಸ್ತಲೆ ಹಾಡ್ರಿ, ಮುದ್ದೇವಾಳ ತಾಲೂಕಿನಾಗ ಮಸ್ತಲೆ ಹಾಡ್ರಿ, ಸುರಪುರ ತಾಲೂಕಿನಾಗ ಸೂರ್ ತಾನ್ಲೆ ಹಾಡ್ಲಿ, ಶಾಪುರ್ ತಾಲೂಕಿನಾಗ ಶಾಣೆ ತಾನ್ಲೆ ಹಾಡ್ಲಿ, ಬಿಜಾಪುರ ತಾಲೂಕಿನಾಗ ಬಿರ್ಸ್ಲೆ ಹಾಡ್ಲಿ, ಅತ್ನಿ ತಾಲೂಕಿನಾಗ ಅರ್ಬಾಟ್ಲೆ ಹಾಡಿ, ಚಿಕ್ಕೋಡಿ ತಾಲೂಕಿನಾಗ ಚಿತ್ತ ಕೊಟ್ಟು ಹಾಡ್ಲಿ, ರಾಯಬಾಗ ತಾಲೂಕಿನಾಗ ರಾಗ ಮಾಡಿ ಹಾಡ್ಲಿ, ಇಂಡಿ ತಾಲೂಕಿನಾಗ ತಿಂಡಿಲೆ ಹಾಡ್ಲಿ, ನವರಸ್ಪುರದಾಗ ನಗ್ಗೋತ್ ಹಾಡ್ಲಿ ಅಂತ ಹೇಳಿ ಕೊಟ್ಟಾರ ತಮ್ಮ.
ಮಸ್ತಲೆ ಮಸ್ತಲೆ. ಹೌದು. ಹೌದಾ? ತಿಂಡಿಲೆ ಹಾಡ್ಲಿ. ಹೌದ್ರಿಪ್ಪ.
ಅವ್ರಿಗೆ ಆದ್ರೂ ಆ ತಾಯಿ ಲಕ್ಷ್ಮೀದೇವಿ ಅಷ್ಟೈಶ್ವರ್ಯ ಭೋಗ ಭಾಗ್ಯ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಕೇಳ್ಕೊಂಡ ಕಲಾಕಾಣಿಕೆಯನ್ನು ಸ್ವೀಕಾರ ಮಾಡ್ತಾ ಇದ್ದೀನಿ.
ಹೌದು.
ಹಾಗೆ ನಮ್ಮ ಶಿವಾಲಯ ಕಮಿಟಿ ಮತ್ತು ಲಕ್ಷ್ಮೀದೇವಿ ಕಮಿಟಿ ಮೇಲೆ ಇವತ್ತೇ ಮಧ್ಯಾಹ್ನ ಮೂರುವರೆ ಗಂಟೆಗೆ ಒಂದು ಹಾಡು ಬರ್ದೀನಿ.
ಹೌದು.
ಅದನ್ನು ಕೂಡ ನಿಮ್ಮ ಮುಂದ ವ್ಯಕ್ತಪಡಿಸ್ತೀನಿ.
ಹೌದ್ರಿಪ್ಪ.
ಹಂಗೆ ಬರ್ಕೋತ ಏನ್ ಬರಿಬೇಕು ಅನ್ಕೋತ ಕುಂತೆ, ಮೇಡಮ್ ಅವ್ರಿಗೆ ಎರಡ್ ಸಲ ಕಳ್ಸದೆ, ಮತ್ತೇನೇನೋ ಆಯ್ತು, ಏನೇನೋ ಆಗಿ ಬಾ ಕಾರ್ಯಕ್ರಮ ಮುಗಿಯೋವರೆಗೂ ಕೂಡ್ಬೇಕು.
ಹೌದು.
ಅದ್ರೊಳಗೆ ಎಲ್ಲಾರ ಹೆಸರು ಬರ್ತದೆ ಸರ್. ಕೊತ್ನಾಪುರ್ ಸರ್ ನಿಮ್ ಹೆಸರು ಬರ್ತದ್ರಿ ಹಾಡಿನೊಳಗ, ನಮ್ ಕಡ್ಕೊಳ್ ಕಾಕವ್ರ ಹೆಸರು ಬರ್ತದೆ, ಎಲ್ಲಾರ ಹೆಸರು ಬರ್ತದ್ರಿ ಆ ಹಾಡಿನೊಳಗ.
ಹೌದ್ರಿಪ್ಪ. ಹೌದು.
ಬಾಳ ಚಂದ ಐತಿ. ಆ ಏನೋ ಒಂದು ಹೊಸ ಪ್ರಯತ್ನ.